ಭೀಮವಂದನೆಗಳನ್ನು ಸಲ್ಲಿಸ್ತೀನಿ. ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಪ್ಪ ಅಂದರೆ, ಆನೇಕಲ್ ಭಾಗದ ಜಿಗಣಿ ಹೋಬಳಿ ನಿಸರ್ಗ ಬಡಾವಣೆಯಲ್ಲಿ ಇವತ್ತು ಕಾಂತರಾಜು ಎಂಬ ವ್ಯಕ್ತಿ ಮೂಲತಃ ಆನೇಕಲ್ ಭಾಗದವರಲ್ಲ, ಮಧುಗಿರಿ ಕಡೆಯವರು. ಅವರು ನಿಸರ್ಗ ಲೇಔಟಲ್ಲಿ ಕೆಲಸ ಮಾಡಬೇಕಾದ್ರೆ ಮಾಡಿದಂಥ ಸಂದರ್ಭದಲ್ಲಿ ನಿಸರ್ಗ ಲೇಔಟ್ನ ಮಾಲೀಕರು ಅವ್ರಿಗೂ ಒಂದು CA ಸೈಟನ್ನು ಕೊಟ್ಟಿರ್ತಾರೆ. ಅದನ್ನು ಅವರು ಆ ಸೈಟಲ್ಲಿ ಅವರು ಮನೆ ಕಟ್ಕೊಂಡು ಅದ್ರ ಮೇಲೆ ಬ್ಯಾಂಕಲ್ಲಿ ಲೋನ್ ತಗೊಂಡಿರ್ತಾರೆ.
ಮನೆ ಕಟ್ಟಿರೋದಂತ.
CA
ಅಲ್ಲಲ್ಲ, ಕ್ವಾರ್ಟರ್ಸು.
ಕ್ವಾರ್ಟರ್ಸ್ ಯಾವುದೋ ಒಂದು ಸೈಟ್ ಕ್ವಾರ್ಟರ್ಸಲ್ಲಿ ಸೈಟ್ ಕೊಟ್ಟಿರ್ತಾರೆ. ಆ ವಿಚಾರವಾಗಿ ಅವರು ಮನೆ ಕಟ್ಕೋಬೇಕಾದ್ರೆ ಬ್ಯಾಂಕಲ್ಲಿ ಲೋನ್ ತಗೊಂಡು ಸಾಲ ಮಾಡಿ ಅವರು ಮನೆ ಕಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಅವರು ಲೋನು ಕಟ್ಟಕ್ಕಾಗ್ದಿರ ಅಕ್ಕಪಕ್ಕ ಸಾಲ ಮಾಡ್ಕೊಂಡು ಅದನ್ನು ಬಿಟ್ಟು ಹೋಗಿರ್ತಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಅದು ಪೂರ್ತಿ ನಮಗೆ ಮಾಹಿತಿ ಇಲ್ಲ, ಬಿಟ್ಟು ಹೋಗಿದ್ದಾರೆ ಅಂತ ನಮ್ಗೆ ಮಾಹಿತಿ ಇದೆ. ಅದರಂತೆ ಅವರು ಕೋರ್ಟಲ್ಲಿ ಹೋಗಿ ಹೈಕೋರ್ಟಲ್ಲಿ ಸ್ಟೇ ತೊಗೊಂಬಂದಿದ್ದಾರೆ. ಯಾರು ಆ ನಿರ್ಮಾಣ ಸೆಂಟ್ರ್ ಕಡೆಯವರು ಅವರು ಹೋಗಿ ಸ್ಟೇ ತೊಗೊಂಬಂದಿದ್ದಾರೆ. ಕೆಲಸ ಅವ್ರಿಗೆ ಯಾವುದೇ ರೀತಿಯಲ್ಲಿ ಬೇರೆಯವರು ಸೀಸ್ ಮಾಡಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು, ಬ್ಯಾಂಕ್ನವ್ರು ಸೀಸ್ ಮಾಡಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಸೀಸ್ ಮಾಡಿ ಅದನ್ನು ಪೆಂಡಿಂಗ್ ಇಟ್ಟಿರ್ತಾರೆ. ಇವರು ಸಾಲ ಮಾಡ್ಕೊಂಡು ಊರು ಬಿಟ್ಟು ಹೋಗಿರ್ತಾರೆ. ಇವತ್ತು ಸಡನ್ನಾಗಿ ಬಂದು ಅವರು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ, ನಮ್ಮ ಸೈಟ್ ಕಿತ್ಕೊಂಡಿದ್ದಾರೆ ಅಂತ ಹೇಳಿ ಅವರು ದೂರನ್ನು ಕೊಟ್ಟಿದ್ದಾರೆ ಅಂತ ನಮಗೆ ಮಾಹಿತಿನೂ ಸಹ ಬರುತ್ತೆ. ಆ ಮಾಹಿತಿ ಮೇಲೆ ಅದನ್ನು ಆನೇಕಲ್ ಸ್ಟೇಷನಲ್ಲಿ, ಜಿಗಣಿ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಅಟ್ರಾಸಿಟಿ ಕಂಪ್ಲೇಂಟು ಕೂಡ ಆಗುತ್ತೆ. ಆ ವಿಚಾರವಾಗಿ ಹೈಕೋರ್ಟಲ್ಲಿ ಅದನ್ನು ಸ್ಟೇ ಕೊಡ್ತಾರೆ. ಯಾವುದೇ ವಿಚಾರ ಮಾಡಬಾರ್ದು, ಕಾರ್ಯಕ್ರಮ ಮಾಡಬಾರ್ದು, ಪ್ರತಿಭಟನೆ ಮಾಡಬಾರ್ದು, ಮಾಧ್ಯಮ ಮುಂದೆ ನಮ್ಮ ಪ್ರಚಾರ ಆಗಬಾರ್ದು ಅಂತ ಅವರು ಸ್ಟೇ ಕೂಡ ತಂದಿರ್ತಾರೆ. ಅದಾದ ನಂತರ ಇತ್ತೀಚೆಗೆ ಅವರು ಮಾಧ್ಯಮದ ನಾವು ಜಿಗಣಿ ಪೊಲೀಸ್ ಸ್ಟೇಷನ್ ಮುಂದ್ಗಡೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಆನೇಕಲ್ ಭಾಗದಲ್ಲಿರೋ ನಾಯಕರೆಲ್ಲ, ದಲಿತ ನಾಯಕರೆಲ್ಲ ನಾನು ಹೇಳ್ದಂಗೆ ಕೇಳ್ತಾರೆ, ನಾನು ಹೇಳ್ದಂಗೆ ನಡೆಯೋದು ಅಂತ ಹೇಳಿ ಅವರು ಉಡಾಫೆ ಮಾತುಗಳನ್ನು ಮಾತಾಡಿದ್ದಾರೆ ಸಂದೇಶ್ ಅವರು. ಹಾಗಾಗಿ ಈ ತಾಲೂಕಿನ ಎಲ್ಲ ದಲಿತ ಸಂಘಟನೆಗಳು ಸುಮಾರು 50 ವರ್ಷಗಳಿಂದ ಇವತ್ತು ಹೋರಾಟ ಮಾಡ್ಕೊಂಡು ಬಂದಿರೋಂಥ ಎಷ್ಟೋ ಜನ ನಾಯಕರಿದ್ದಾರೆ, ಹಿರಿಯ ಹೋರಾಟಗಾರರಿದ್ದಾರೆ. ಆದರೆ ಎಷ್ಟೋ ನ್ಯಾಯಗಳು ಕೊಡಿಸಿದ್ದಾರೆ, ಎಷ್ಟೋ ಹೋರಾಟಗಳು ಮಾಡಿದ್ದಾರೆ, ಎಂತೆಂಥ ಹೋರಾಟಗಳು ಮಾಡಿದ್ದಾರೆ ಅಂತ ಈ ತಾಲೂಕಿನ ಮಾಧ್ಯಮದವ್ರಿಗೂ ಗೊತ್ತಿದೆ, ಎಲ್ಲ ಜನಾಂಗಕ್ಕೂ ಗೊತ್ತಿದೆ. ಆದರೂ ಇವತ್ತು ಅವರು ಪ್ರತಿಭಟನೆ ಮಾಡ್ತೀನಿ ಅಂತ ಹೇಳಿ ಸ್ಟೇ ಇದ್ದರೂ ಕೂಡ ನಾವು ಕಾನೂನು ಗೌರವ ಕೊಡೋವಂಥವ್ರು. ಇವತ್ತು ದಲಿತ ಸಂಘಟನೆಗಳು ಕಾನೂನಿಗೆ ಗೌರವ ಕೊಡ್ತಾರೆ ಅಂತ ಎಲ್ಲ ಗೊತ್ತಿದೆ. ಸಂಘಟನೆ ಗೊತ್ತಿದ್ರೂ ಕೂಡ ಇವತ್ತು ನಾವು ಕೂಡ ಮಾಡ್ಬೋದಾಗಿತ್ತು. ನೇರವಾಗಿ ನಮಗೆ ತಾಲೂಕಿನಲ್ಲಿ ಬೇಕಾದಷ್ಟು ನಾಯಕರುಗಳಿದ್ದಾರೆ, ಹೋರಾಟಗಾರಿದ್ದಾರೆ, ನಮ್ಮ ಗಮನಕ್ಕೆ ಬರ್ಬೋದಾಗಿತ್ತು. ಈ ತಾಲೂಕಲ್ಲಿ ಯಾರಿಗೋ ಒಬ್ರಿಗೆ ಬರ್ಬೋದಾಗಿತ್ತು. ಸಂದೇಶ್ ಅವರು ಅಲ್ಲಿಂದ ಬಂದು ಇಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಅದು ಬಡವರ ಪರವಾಗಿ ನೊಂದವರ ಪರವಾಗಿ ಮಾಡಿದ್ದಾರೆ ಅಂತ ಹೇಳಿ ನಾವು ಅಂದ್ಕೊಂಡಿದ್ವಿ. ಕೆಲವು ಸಾರ್ವಜನಿಕವಾಗಿ ಅವರು ದುಡ್ಡುಗೋಸ್ಕರ ಮಾಡ್ತಾ ಇದ್ದಾರೆ, ಅಲ್ಲೆಲ್ಲಿ ದುಡ್ಡು ತಗೊಂಡಿದ್ದಾರೆ ಅಂತ ಸಾರ್ವಜನಿಕರು ಅಲ್ಲೆಲ್ಲಲ್ಲಿ ಈಗ ತಾಲೂಕಿನ ಉದ್ದಗಲಕ್ಕೂ ಹರಡ್ಕೊಂಡಿದೆ, ಮಾತಾಡ್ತಾ ಇದ್ದಾರೆ. ಅವರು ದುಡ್ಡುಗೋಸ್ಕರ ಇವತ್ತು ಸ್ಟೇಷನ್ ಮುಂದೆ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ ನಮಗೆ ಅನಿಸ್ತಾ ಇದೆ. ಹಾಗಾಗಿ ಕಾನೂನು ಗೌರವ ಕೊಡೋರು ಅವರು ಗೌರವ ಕೊಡೋದಾದರೆ, ಕಾನೂನು ಗೌರವ ಕೊಡೋದಾದರೆ, ಈಗ ಸ್ಟೇ ಬಂದಿದ್ರು, ಹೈಕೋರ್ಟಲ್ಲಿ ಸ್ಟೇ ಬಂದಿದ್ರು ಕೂಡ ಅವ್ರ ವಿರುದ್ಧವಾಗಿ ಯಾಕೆ ಹೋರಾಟ ಮಾಡ್ತೀನಂತ ನಿನ್ನೆ ಮೊನ್ನೆ ಫೇಸ್ಬುಕ್ಕಲ್ಲಿ ಹಾಕಿದ್ದಾರೆ, ಯೂಟ್ಯೂಬ್ಗಳ ಮತ್ತು ಸೋಷಿಯಲ್ ಮೀಡಿಯಾನಲ್ಲೆಲ್ಲ ಹಾಕಿದ್ದಾರೆ. ಅದನ್ನೆಲ್ಲ ನಾವು ಖಂಡಿಸ್ತಾ ಇದ್ದೀವಿ. ಇವತ್ತು ಯಾಕೆ ಖಂಡಿಸ್ತಾ ಇದ್ದೀವಿ ಅಂದರೆ, ಈ ದಲಿತ ಹೋರಾಟಗಾರ ನಮ್ಮನ್ನು ಕರೀಬೋದಾಗಿತ್ತಲ್ಲ, ಇಂಥವ್ರಿಗೆ ಅನ್ಯಾಯ ಆಗಿದೆ ಅಂತ ನಮ್ಮ ತಾಲೂಕಿನಲ್ಲಿ ಎಲ್ಲ ಲೀಡರ್ನ ಕರೆದಿದ್ರೆ ನಾವು ಅವ್ರ ಜೊತೆಲಿ ಕೂತ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈಗ ಸ್ಟೇಗಳು ಒಂದಲ್ಲ ಎರಡಲ್ಲ, ಎರಡು ಸ್ಟೇ ಇದ್ದರೂ ಕೂಡ ಅವರು ವಿರುದ್ಧವಾಗಿ ಮತ್ತೆ ಅವ್ರು ಮಾಡಲಿ, ನಿರ್ಮಾಣ ಸೆಂಟರ್ ಮಧ್ಯೆ ಮಾಡಲಿ, ಅವರು ಸೈಟ್ ಕೊಟ್ಟಿಲ್ಲ, ಮೋಸ ಮಾಡಿದ್ದಾರೆ ಮಾಡಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಒಬ್ಬ ಪೊಲೀಸ್ ಆಫೀಸರ್ ಅವರು ಎಲ್ಲರಿಗೂ ಈ ತಾಲೂಕಲ್ಲಿ ಬೇಕಾದಷ್ಟು ಯಾವ ರೀತಿ ನಡ್ಕೊಂಡಿಲ್ಲ. ಪ್ರತಿ ತಿಂಗಳು ದಲಿತ ಮೀಟಿಂಗ್ ಕರೀತಾರೆ, ಎಲ್ಲ ಕರೆಸಿ ಅವ್ರ ಸಮಸ್ಯೆಗಳೇನಿರುತ್ತೆ, ಈ ಕ್ರೈಮ್ ಕೂಡ ಕಡಿಮೆ ಆಗಿದೆ ಈ ಭಾಗದಲ್ಲಿ. ಆಗಿರ್ಬೇಕಾದ್ರೆ ಏಕಾಏಕಿ ನೀವು ಅವ್ರ ಮುಂದೆ ಪ್ರತಿಭಟನೆ ಮಾಡ್ತೀವಿ ಅಂತ ಲೈವ್ ಕೊಡ್ತಾ ಇದ್ದೀರಾ, ಸೋಷಿಯಲ್ ಮೀಡಿಯಾಗಳೆಲ್ಲ ಹಾಕ್ತಾ ಇದ್ದೀರಾ. ಏನೇನಿದ್ರೆ ಬೇಕಾದರೆ ಎಲ್ಲ ದಲಿತ ಸಂಘಟನೆಯವ್ರು ಕರೆದು ನಮ್ಮ ಜೊತೆಯಲ್ಲಿ ಚರ್ಚೆ ಮಾಡಿ ನಮ್ಮನ್ನು ಜೊತೆ ಕೂಡ್ಕೊಂಡು ಮಾಡ್ಬೋದಾಗಿತ್ತು. ಈಗ ನಾವೆಲ್ಲ ಈ ಭಾಗದಲ್ಲಿ ಇರೋರೆಲ್ಲ ನಮಗೆ ಏನಾಗುತ್ತೆ ಅಂದರೆ, ಎಲ್ಲಿಂದನೋ ಬಂದು ಎಲ್ಲಿಂದನೋ ಬರಬಾರ್ದು ಅಂತಲ್ಲ, ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಎಲ್ಲಿ ಬೇಕಾದರೂ ಹೋರಾಟ ಮಾಡುವಂಥ ಹಕ್ಕು ಎಲ್ಲರಿಗಿದೆ. ಆಗಿದ್ದು ನಮ್ಮ ಗಮನಕ್ಕೂ ಬರ್ಬೋದಾಗಿತ್ತು. ಅವರೇ ಮಾಡ್ತಾ ಇರೋದಂದರೆ ಈಗ ಜಾಲತಾಣಗಳಲ್ಲಿ ಆನೇಕಲ್ ಭಾಗದಲ್ಲಿ ಎಲ್ಲೆಲ್ಲ ಓಡ್ತಾ ಇದ್ದಾರೆ, ಸಾರ್ವಜನಿಕವಾಗಿ ಏನು ಹೇಳ್ತಾರೆ ಅಂದರೆ ದುಡ್ಡುಗೋಸ್ಕರ ಮಾಡ್ತಾ ಇದ್ದಾರೆ, ಡ್ಯೂಟಿ ಹೊಡಿತಾ ಇದ್ದಾರೆ, ದುಡ್ಡುಗೋಸ್ಕರ ನಮ್ಮ ತಾಲೂಕು ಬಂದಿದ್ದಾರೆ ಅಂತೇಳಿ ಕೆಲವು ಮಾತಾಡ್ತಾ ಇದ್ದಾರೆ. ಅದ್ರ ವಿಚಾರವಾಗಿ ಆ ರೀತಿ ಮಾಡೋದಾದರೆ, ಆ ರೀತಿ ಅವ್ರೇನಾದ್ರು ಹೋರಾಟ ಮಾಡೋದಾದರೆ ಅವ್ರ ವಿರುದ್ಧವಾಗಿ ನಾವು ತಾಲೂಕಿನಲ್ಲಿ ಹೋರಾಟ ಮಾಡ್ತೀವಿ. ನ್ಯಾಯ ರೀತಿ ಮಾಡಂಗಿದ್ರೆ ನಮ್ದೇನು ಅಭ್ಯಂತರ ಇರಲಿ, ಮಾಡಲಿ, ನಾವು ಜೊತೆಗಿರ್ತೀವಿ ಅಂತ ಹೇಳಿ ನಾನು ಹೇಳೋಕ್ಕೆ ಬಯಸ್ತಾ ಇದ್ದೀನಿ. ನನ್ನ ಎರಡು ಮಾತನ್ನು ಹೇಳಿ ಮುಗಿಸ್ತಾ ಇದ್ದೀನಿ.
ಸರ್, ಮೊನ್ನೆ ಆನೇಕಲ್ಲಲ್ಲೇ ನೀವು ಪೊಲೀಸರ ವಿರುದ್ಧನೇ ಧಿಕ್ಕಾರ ಮಾಡ್ತೀರಲ್ಲ ಸರ್.
ಹೌದು,
ನೀವು ಮಾಡ್ಬೋದು, ಸಂದೇಶ್ ಅವ್ರು ಮಾಡೋದು ತಪ್ಪು ಅಂತ
ಹಾಂ, ಸಂದೇಶ್ ಅವ್ರು ಮಾಡಬಾರ್ದಲ್ಲ.
ಮಾಡಬಾರ್ದಂತ ನಾವೆಲ್ಲಿಲ್ಲ. ಸ್ಟೇ ಇದ್ದ ಮೇಲೆ ಹೆಂಗ್ ಮಾಡಕ್ ಬರುತ್ತೆ ಅಂತ, ಸ್ಟೇ
ಸರ್, ಸ್ಟೇ ಇರೋದು ಏನಂತ
ಅದನ್ನ ಯಾರು ಸರ್
ಸ್ಟೇ ಇರೋದು ಮಾತಾಡಬಾರ್ದು
ಆದ್ರೆ ಕಾನೂನು ಗೌರವ
ಸರ್ ಸರ್
ಅಂತಲ್ಲ.
ಸರ್?
ಕೊಡಂಗಿಲ್ವಾ?
ಸರ್ ಸರ್ ಒಂದು ನಿಮಿಷ.
ಸ್ಟೇ ಇರೋದೇನಂತ?
ಇದೇನಾಗಿದೆ ಅಂದ್ರೆ, ಜಗಳ ಇರುವಂತದ್ದು ಸಂದೇಶ್ ವರ್ಸಸ್ ಪೊಲೀಸು ಅಲ್ವಾ?
ಹೌದು ಹೌದು,
ಸ್ಟೇ ಕೊಟ್ಟಿರೋದು ಕೋರ್ಟು. ನಿಮ್ಮದ್ ಪಾತ್ರ ಏನು? ಯಾರು ಕ್ರಮ ತಗೊಳ್ಬೇಕು? ನೀವ ತಗೊಳ್ತೀವಿ, ಇವಾಗ ನೀವು ತಗೊಳ್ಳೋ ತರ ಮಾತಾಡ್ತಾ ಇದ್ದೀರಿ.
ನಾವು ತಗೊಂತಾ ಇಲ್ಲ. ನಮ್ಗೆ ತಾಲೂಕಲ್ಲಿ ನಾವು ಅವ್ರು ಹೇಳ್ದಂಗೆ ನಾವೆಲ್ಲ ಕೇಳ್ತೀವಿ ಸರ್.
ಅದ್ ನೀವು ಅದನ್ನೇ ಹೇಳ್ತಾ ಇರೋದು. ಇಲ್ಲಿ ಈ ಪ್ರಕಟಣೆಯಲ್ಲಿ ಲಾಸ್ಟ್ ಲಾಸ್ಟ್ ಪ್ಯಾರ ಓದಿದ್ದೀರಾ?
ಓದೋದಲ್ಲ ಸರ್, ನಾನು ಹೇಳೋದೇನಂದ್ರೆ ಈ ತಾಲೂಕಿನ ದಲಿತ ಹೋರಾಟಗಾರಲ್ಲ ನಾನು ಹೇಳ್ದಂಗೆ ಕೇಳ್ತಾರಂತ ಮಾಹಿತಿ ಬಂದೈತೆ ಎಲ್ಲ
ಕಲ್ಲುಬಾಳು ಪಂಚಾಯಿತಿಯಲ್ಲಿ ಸಂದೇಶ್ ಅವರು ಹೋರಾಟ ಮಾಡುವಾಗ ನೇರವಾಗಿ ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಅವ್ರೇನು ಅಂತಂದ್ರೆ, ಈ ತಾಲೂಕಿನಲ್ಲಿ ಇಷ್ಟು ಸಂಘಟನೆಗಳಿದಾವೆ, ಹೋರಾಟದ ತವರೂರು ಅಂತ ಹೇಳ್ತಾರೆ, ಇಂಥ ಸಮಸ್ಯೆಗಳು ಕಣ್ಣು ಕಾಣಿಸ್ಲಿಲ್ವಾ?
ಕಾಣಿಸಿಲ್ಲ.
ಯಾಕೆ ಕನಿಷ್ಠ ಪಕ್ಷ ಸಂದೇಶ್ ಅವ್ರು ಮಾಡಿದ್ರು, ಯಾರಾದ್ರೂ ಇಷ್ಟು ಜನ ಹೋರಾಟಗಾರರಲ್ಲಿ ಸಂದೇಶ್ ಅವ್ರಿಗೆ ಕರೆ ಮಾಡಿ ಈ ರೀತಿ ಮಾಡ್ತಾ ಇದ್ರೆ ನೀವು ಇದು ಸರಿ ಹೋಯ್ತಾ? ಒಬ್ಬ ಹೋರಾಟಗಾರರಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಹೇಳಂತ ನೀವು ಈ ತರ ಮಾಡೋದು ಸರಿ ಅಂತ ಯಾರಾದ್ರೂ ಒಬ್ರು ಕೇಳಿದ್ದೀರಾ ಸಂದೇಶ್ ಅವ್ರಿಗೆ?
ಹೌದು,
ಅಫ್ಕೋರ್ಸ್ ಅವ್ರು ನಿಮ್ಮ ಹತ್ರ ಕೇಳಲಿಲ್ಲ.
ಕೇಳಲಿಲ್ಲ, ನಮಗೆ ಗಮನಕ್ಕೆ ಬಂದಿಲ್ಲ. ಅವ್ರು ಏಕಾಏಕಿ ಬಂದು ಮಾಡಿದ್ದಾರೆ. ನಮ್ಮನ್ನ ಯಾರು ಕರೆದಿದ್ದಾರೆ, ಯಾರಿಗೂ ಇಂಟಿಮೇಷನ್ ಕೊಟ್ಟಿದ್ದಾರೆ? ನಮ್ಮ ತಾಲೂಕಲ್ಲಿ ಹಿಂಗೆ, ನಿಮ್ಮ ತಾಲೂಕಲ್ಲಿ ಹಿಂಗಾಗಿದೆ.
ನೀವು ಮಾಡಿಲ್ಲ ಅಂತ ಅವ್ರಿಗೂ ಅನುಮಾನ
ಯಾವುದೇ ಹೋರಾಟ ಬರುತ್ತೆ.
ಶಾಖೆಗಳಿದೆ ಸರ್.
ಇದೆಯಲ್ಲ.
ಹೌದು, ನಾವು ನಮ್ಮ ತಾಲೂಕು ಲೋಕಲ್ ಅವರೇ ಅಲ್ವಲ್ಲ, ಅವರು ಸ್ಥಳೀಕರೇ ಅಲ್ವಲ್ಲ.
ಸರ್, ಶಾಖೆ ಇದೆ, ಶಾಖೆ ಇದೆ.
ಸ್ಥಳೀಯರ ಪ್ರಶ್ನೆ ಬಂದಾಗ ಈಗ ತಾನೇ ಹೇಳಿದ್ರಿ, ಯಾರ್ ಬೇಕಾದ್ರೂ ಹೋರಾಟ ಮಾಡ್ಬೋದು.
ತಾಲೂಕ್ ಪಂಚಾಯತ್ ಬಸ್ಮಾನಹಳ್ಳಿ ಯಲ್ಲಪ್ಪ, ಮಹಾದೇಶು ಮತ್ತೆ ಅಂಬರೀಷು, ಇದೇ ಅಂಬರೀಷು ನಿಮ್ಮ ಯಾವುದು
ತಾಲೂಕ್ನವರಲ್ವಾ? ದಲಿತ ಸಂಘಟನೆಗಳ ಒಕ್ಕೂಟದಲ್ಲಿ ಅವ್ರು ಸಾಥ್ ಕೊಟ್ಟು ಮಾತಾಡಿಲ್ವಾ?
ಮುತ್ತುಕಟ್ಟೆ ಅಂಬರೀಷ್ ಅವರು ಕೂಡ ಪ್ರತಿಭಟನೆ ಭಾಗವಹಿಸಿದ್ದು, ಬೆಂಬಲ ಕೊಟ್ಟಿದ್ದಂತ.
ಹೌದು, ಮಾಡಿದ್ದಾರೆ. ಇದು
ಆನಂದ್ ಚಕ್ರವರ್ತಿ ಅವರನ್ನು ಭಾಗವಹಿಸಿದ್ದಾರೆ ಸರ್.
ಆನಂದ್
ಮಾಡಿದ್ದಾರೆ.
ನಿಮ್ಮ ಮಾತಲ್ಲಿ ಏನು ಸ್ಪಷ್ಟವಾಗಿ ಅರ್ಥ ಆಗುತ್ತಂದ್ರೆ ನೀವು ಸಂಪೂರ್ಣ ಈ ಮಾಹಿತಿಗಳನ್ನ ತಲೆಯಲ್ಲಿ ಇಟ್ಕೊಂಡಿಲ್ಲ.
CPI Mahadesh
ನೀವೇ ಹೇಳ್ತಾ ಇದ್ದೀರಿ ನಮ್ಗೆ ಆ ಮಾಹಿತಿ ಬಂದಿಲ್ಲ, ಈ ಮಾಹಿತಿ ಬಂದಿಲ್ಲ ಅಂತ ನೀವೇ ಹೇಳ್ತಾ ಇದ್ದೀರಿ.
CS site ಕೊಟ್ಟಿದಾರೆ, ಯಾವ ಸೈಟ್ ಕೊಟ್ಟಿರೋ ಕೂಡ ಗೊತ್ತಿಲ್ಲ ಸರ್ ನಮ್ಗೆ.
ನಿಮಗೆ ಗೊಂದಲಗಳಿದಾವೆ.
CS site, ನಮಗೆ CS site ವಿಚಾರ ಹೆಚ್ಚಿಗೆ ನನಗೆ ಅದರ ಅವಶ್ಯಕತೆ ಇಲ್ಲ. ನಾನು ಕೇಳ್ತಾ ಇರೋದು ಈ ಭಾಗದಲ್ಲಿ
ಇಡೀ ಇಶ್ಯೂ ಇರೋದೇ ಅದೇ
ದಲಿತರಿಗೆ ಹೇಳ್ತಾರೆ, ಎಲ್ಲ ದಲಿತ ಸಂಘಟನೆಗಳು ನಾನು ಹೇಳ್ದಂಗೆ ಕೇಳ್ತಾರಂತ ಹೇಳಿದಾರಲ್ಲ, ಎಲ್ಲ ಕಡೆ ಸಾರ್ವಜನಿಕವಾಗಿ ಹೇಳ್ಕೊಂಡಿದ್ದಾರೆ, ಎಲ್ಲ ಹೇಳ್ತಾ ಇದ್ದಾರೆ.
ಎಲ್ಲಿ ಹೇಳಿದೆ ಸರ್?
ಸರ್.
ಆ ವಿಚಾರವಾಗಿ ನಾವು ಅವ್ರಿಗೆ ವಿರೋಧವಾಗಿ
ಅಂತೆ ಕಂತೆ ನೀವ್ ಹೇಳ್ತಾ ಇರೋದ್ ಬರೀ ಅಂತೆ ಕಂತೆ. ಅವ್ರು ಹೇಳಿದ್ರಂತೆ, ಅವ್ನ್ ಕೋಟಿ ಕೋಟಿ ಲೂಟಿ ಹೊಡೆದ್ನಂತೆ, ಇವನ್ ಕೊಟ್ಟನಂತೆ, ಅವ್ನ್ ತಗೊಂಡಂತೆ.
ಸರ್, ನೀವೇ ಹೇಳ್ತೀರಾ, ನೀವೇ ಹೇಳ್ತೀರಾ.
ಒಬ್ಬ ಸಂಘಟನೆಕಾರರಾಗಿ ಈ ಮಾತು ಎಷ್ಟು ಮಟ್ಟಿಗೆ ಸಮಂಜಸ?
ಸರ್ ಸಾರ್ವಜನಿಕ ಹೇಳ್ಕೊಂಡಿದ್ದಾರೆ, ನಾವು ಹೇಳ್ತಾ ಇರೋದು.
ತಾವು ಹೋರಾಟ ಸಾಕಷ್ಟು ಹೋರಾಟಗಳು ಭಾಗವಹಿಸಿದ್ರು ಸರ್.
ನಾನೇ ನೋಡಿದೆ ಅಂತ ನಾನು ನಿಮ್ಗೆಲ್ಲಿ ಹೇಳಿಲ್ಲ, ಸಾರ್ವಜನಿಕವಾಗಿ ಹೇಳ್ಕೊಂಡಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ.
ಯಾರು
ಸಂದೇಶ್ ಅವರು ಹೇಳ್ಕೊಂಡಿದ್ದಾರೆ, ಎಲ್ಲ ಕಡೆ ಸಾರ್ವಜನಿಕವಾಗಿ ಮಾತಾಡ್ತಾ ಇದ್ದಾರೆ ಜನ ಇವತ್ತು ತಾಲೂಕಲ್ಲಿ ಅಂತ ನಾವು ಮಾತಾಡ್ತಾ ಇದ್ದೀವಿ.
ಏನಂತ?
ಏನಂತ ಅಂದ್ರೆ ನಾವು ದಲಿತ ಸಂಘಟನೆಗಳೆಲ್ಲ ಇವತ್ತು ನಾನು ಹೇಳ್ದಂಗೆ ಕೇಳ್ತಾರೆ ಆನೇಕಲ್ ತಾಲೂಕಲ್ಲಿ ಅಂತೇಳಿ. ಹಾಗಾಗಿ ನಾವು ಆ ಥರ ಆಗಾದ್ರೆ ನಾವು ಹಾಗಾದ್ರೆ ನಾವು ಸತ್ತೋಗಿದ್ವಿ ಈ ತಾಲೂಕಲ್ಲಿ ಅಂತ ನಮ್ಮ ಪ್ರಶ್ನೆ.
24ನೇ ತಾರೀಕು ಇವತ್ತೇ ಯಾಕೆ ಸರ್ ಪತ್ರಿಕಾಗೋಷ್ಠಿ? ನಾಳೆ ಕಾರ್ಯಕ್ರಮ ಇಟ್ಕೊಂಡು ಸ್ಟೇ ಕೊಟ್ಟಿದ್ದೆ
ಹೌದು ಸರ್, ಅದನ್ನೇ ನಾವು ಕೇಳ್ತಾ ಇದ್ವಿ.
ಮತ್ತೆ ಇನ್ನೂರು ಒಂದು ಹೋರಾಟನೂ ಮತ್ತೆ ಫುಲ್ ಇದು ಮಾಡಿರೋದಲ್ಲ ಸರ್.
ಯಾವಾಗ ಸರ್? ನೀವು ಇವತ್ತು ಸ್ಟೇ ಕಾಪಿನ ತಗೊಂಡ್ಬಂದಿದ್ದೀರಿ. ಏನ್ ಸರ್ ಇದ್ರ ಔಚಿತ್ಯ ಏನ್ ಸರ್? ಇದಕ್ಕೊಂದು ಪ್ರಶ್ನೆ ಕೊಡಿ, ಉತ್ತರ ಹೇಳಿ.
ನಿಮ್ಮ ಹಿಂದೆ ಯಾರಿದ್ದಾರೆ ಅಂತ.
ನೀವು ಯಾರ ಪರ?
ನಾವು ಯಾರ ಪರನೂ ಇಲ್ಲ.
ಲೇಔಟ್ ಪರ ಅಲ್ಲ,
ಈಗ ನಮಗೆ ದಲಿತರ
ನಮಗಿಲ್ಲಿ ಎರಡು ಬಣಗಳು ಕಾಣಿಸ್ತಾ ಇದಾವೆ.
ಸಂಘದವ್ರ ಪರ ಅಲ್ಲ ನೀವು.
ವಿರೋಧ ಮಾತಾಡಿರೋದಕ್ಕೆ ನಮ್ಗೆ ನೋವಾಗ್ತಾ ಇದೆ.
ಏನ್ ನೋವಾಯ್ತು ಸರ್?
ದಲಿತರು ಇವತ್ತು ಈ ತಾಲೂಕಲ್ಲಿ ನಾನು ಹೇಳ್ದಂಗೆ ಕೇಳ್ತಾ ಇದ್ದಾರೆ ಅಂತ ಹೇಳ್ತಾರಂತ ಸಾರ್ವಜನಿಕವಾಗಿ ಹೇಳಿದಾರಲ್ಲ, ಆ ವಿಚಾರ ನಮ್ ಗಮನಕ್ಕೆ ಬಂದು ನಾವು ಮಾತಾಡ್ತಾ ಇದೀವಿ ಅಷ್ಟೇನೆ.
ಸರ್, ಈಗ ಒಂದು ಪಾಯಿಂಟ್ ಏನಂತ ಸ್ಟೇ ತಂದಿದ್ದಾರೆ, ಏನಂತ ಪತ್ರಿಕಾಗೋಷ್ಠಿ ಮಾಡಬಾರ್ದು ಅಂತ.
ಹೌದು,
ನೀವ್ ಯಾಕೆ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀರಾ?
ನಾವು ಅವ್ರ ಪರ ಮಾಡ್ತಾ ಇಲ್ಲ. ಅವರು
ಈಗ ಸ್ಟೇ ಇದೆಯಲ್ಲ, ಪತ್ರಿಕಾಗೋಷ್ಠಿ ಮಾಡಬಾರ್ದಲ್ಲ, ನೀವ್ ಯಾಕೆ ಮಾಡ್ತಾ ಇದ್ದೀರಾ?
ವಿರೋಧ ಮಾಡ್ತಾ ಇದ್ದೀರಿ.
ಈಗ ಸ್ಟೇ ಇದ್ ನಾವು ಕಾನೂನು ವಿಚಾರ ಮಾತಾಡ್ತಾ ಇದ್ದೀವಿ ಸರ್. ಸ್ಟೇ ಇದ್ದ ಮೇಲೆ ಅದು ಹೆಂಗ್ ಮಾಡಕ್ ಬರುತ್ತೆ?
ನೀವ್ ಹೆಂಗ್ ಮಾಡ್ತಾ ಇದ್ದೀರಾ ಪತ್ರಿಕಾಗೋಷ್ಠಿ ಸ್ಟೇ ಇರೋದ್ಮೇಲೆ?
ನಮ್ ಬಗ್ಗೆ ಇಲ್ವಲ್ಲ ಸ್ಟೇನ.
ಹೇಳ್ತಾ ಇದ್ದೀರಲ್ಲ ಪ್ರತಿ ಸ್ಟೇ ಇದೆ, 3 ದಿನದಿಂದ ಸ್ಟೇ ಕೊಟ್ಟಿದ್ದಾರೆ ಅಂತ.
ಸ್ಟೇಗೆ ಅವ್ರಿಗೆ ಸ್ಟೇಷನ್ ಮುಂದ್ಗಡೆ ಕಾರ್ಯಕ್ರಮ ಮಾಡಬಾರ್ದು,
ಕಾನೂನು ಇದೆ, ಪೊಲೀಸ್ ಇದೆ ಬಿಡಿ ಸರ್, ಅದಕ್ಕೆ ಯಾಕೆ ತಲೆ ಕೆಡಿಸ್ತಾರೆ?
ಅವರು ಇರ್ಲೇ ಬೇಡ, ನಾವು ಈಗ ಕಳಿಸ್ಲಿ.
ತಪ್ಪು ಮಾಡಿದ್ರೆ ಬಂಧಿಸ್ತಾರೆ, ಕೇಸ್ ಹಾಕ್ತಾರೆ, ಜೈಲ್ ಕಳಿಸ್ತಾರೆ.
ನಮ್ಮ ವಿಚಾರ ನಮ್ಮ ದಲಿತರ ವಿರುದ್ಧ ಮಾತಾಡಿದಾರೆ ಅಂತ ನಾವು ಮಾತಾಡ್ತಾ ಇದ್ದೀವಿ ಅಷ್ಟೇನೆ.
ಎಲ್ರಿಗೂ ಕಾನೂನು ಒಂದೇ ಅಲ್ವಾ ಸರ್? ಎಲ್ರಿಗೂ ಕಾನೂನು ಒಂದೇ ಅಲ್ವಾ ಸರ್?
ಹೌದೌದು, ಈಗ ಸ್ಟೇ ಇದ್ರು ಮಾಡ್ತಾ ಇದ್ದಾರೆ. ಈಗ ಅದ್ರ ಜೊತೆಗೆ
ಆ ಪೊಲೀಸರು ಮಾಡ್ತಾರೆ, ಅರೆಸ್ಟ್ ಮಾಡ್ತಾರೆ, ಕೇಸ್ ಹಾಕ್ತಾರೆ ಅವ್ರ ಮೇಲೆ.
ನಮ್ಮ ದಲಿತ ಸಂಘಟನೆಗಳು ವಿರೋಧ ಮಾಡಿ ಮಾತಾಡಿದಾರಲ್ಲ, ಅದಕ್ಕೆ ನಮ್ಗೆ ನೋವಾಗ್ತಾ ಇದೆ. ನಮ್ಮ ತಾಲೂಕಲ್ಲಿ
ಸಾಕ್ಷಿ ಸರ್.
ಎಲ್ಲಿ ಸರ್ ಅದೇ ಹೇಳ್ತಾರೆ ಸರ್, ಯಾರ ಸಾಕ್ಷಿ ಬೇಕಲ್ಲ ಸರ್, ಸಾಕ್ಷಿ ಬೇಕಲ್ಲ ಸರ್.
ಸಾರ್ವಜನಿಕವಾಗಿ ಹೇಳಿದಾರಲ್ಲ, ಸಾರ್ವಜನಿಕವಾಗಿ ಹೇಳಿದಾರಲ್ಲ ಸರ್,
ಸಾರ್ವಜನಿಕ ಬಂದು ಹೇಳ್ಬೇಕಲ್ಲ ಸರ್, ಮುಂದೆ ನಿಂತ್ಕೊಂಡು.
ಮುಂದೆ ನಿಂತ್ಕೊಂಡು ಹೇಳೋದಿಲ್ಲ ಸಾರ್ವಜನಿಕ.
ಈಗ
ಈಗ ಆ ರೀತಿಯಾಗಿ
ಈಗ ಟೀ ಹೋಟೆಲ್ 100 ಚರ್ಚೆ ಆಗುತ್ತೆ, ಅದನ್ನೆಲ್ಲ ಕಾನೂನು ತಗೊಂಡೋಗಿ ಕಂಪ್ಲೇಂಟ್ ಕೊಡಕ್ಕಾಗುತ್ತಾ? ಟೀ ಹೋಟೆಲ್ ಚರ್ಚೆ ಆಗೋದನ್ನ ತಗೊಂಡ್ ಕೊಟ್ರೆ ದಿನ ಒಂದು ಬುಕ್ ಸ್ಟೇಷನ್ ಅಲ್ಲಿ ಒಂದು FIR book ಮಾಡ್ಬೇಕಾಗುತ್ತೆ ಅವರು.
ಸರ್, ಆ ವಿಚಾರವಾಗಿ ನಮ್ಮ ಅನುಮಾನ ಇದೆ. ಸರ್, ಈಗ ಆ ರೀತಿಯಾಗಿ ನಮ್ಗೆ ಅನುಮಾನ ಇದೆ. ನಮ್ಮ ಒಕ್ಕೂಟದವರೆಲ್ಲ ಸೇರಿ ನಾವು ಒಂದು ಕಂಪ್ಲೇಂಟ್ ಮಾಡ್ತೀವಿ, ತನಿಖೆ ಮಾಡಲಿ ಬಿಡ್ರಿ.
ಹಾಂ, ಓಕೆ ಸರ್,
ಪೊಲೀಸ್ ಸ್ಟೇಷನ್ ತನಿಖೆ ಮಾಡಲಿ.
ಅಲ್ಲ, ಅದು ಕೊಡಿ, ಅದು ನೀವು ಸ್ವತಂತ್ರರು.
ಧನ್ಯವಾದ sir.
ಹೌದು.
ಆದ್ರೆ ನೀವು ಅಂತೆ ಕಂತೆಗಳು ಅನುಮಾನಗಳನ್ನ
ಕಂಪ್ಲೇಂಟ್ ಯಾರು ಬೇಕು ಕೊಡ್ಬೋದು.
ಇಲ್ಲ, ಅದೇ ಸಾರ್ವಜನಿಕ ಬಂದಿರೋದು ನಾವು ಕಂಪ್ಲೇಂಟ್ ಕೊಡ್ತೀವಿ, ಅದು ತನಿಖೆ ಮಾಡಲಿ ಬಿಡ್ರಿ.
ಅಧಿಕೃತವಾಗಿ ಬಳಸಿ.
Okay sir, next.